ವಿನ್ ಆದಂತ Harish ಗೌಡ ಅವರು ಇವಾಗ ನಮ್ಮ ಜೊತೆ ಇದ್ದಾರೆ. ಮೊದಲನೇ ಬಹುಮಾನ ವಿನ್ ಆಗಿರ್ತಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್, ಹೇಗಿತ್ತು ಕಾಂಪಿಟೇಷನ್?
ಸರ್, ಕಾಂಪಿಟೇಷನು ತುಂಬ ಚೆನ್ನಾಗಿತ್ತು, ಜನಗಳೆಲ್ಲ ತುಂಬ ಸೇರಿದರು. ಅಂದರೆ ಇಲ್ಲಿ ಏನಂದರೆ kittanahalli ರವಿ ಅಣ್ಣ ಅಂತ ಅಂದ್ಬಿಟ್ಟು ತಾಲೂಕ್ ಪಂಚಾಯತಿ ಅವರು, ಅಂದರೆ ಮಾಜಿ ಅಧ್ಯಕ್ಷರು, ಬಟ್ ತುಂಬ ಚೆನ್ನಾಗಿ ಸುಗುಣವಾಗಿ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅವ್ರ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ಥರ ಮುಂದೆ ಏನಂದರೆ ಇದು ಹಳ್ಳಿ ಪ್ರತಿಭೆ, ಹಳ್ಳಿ ಪ್ರತಿಭೆ ಆಗಿರೋದ್ರಿಂದ ಹಳ್ಳಿ ಪ್ರತಿಭೆ ಒಂದು ಹಳ್ಳಿ ಮುದ್ದೆ ಮಾಡೋದು ಮತ್ತು ತಿನ್ನೋದನ್ನು ಜನಗಳು ಏನು ಮಾಡ್ತಾರೆ, ಮೊದಲು ಬಡವರು ಮಾರ ತಿಂತಾಯಿದ್ರು, ಶ್ರೀಮಂತರು ಬರೀ ಅನ್ನ ಮಾರ ತಿಂತಾಯಿದ್ರು, ಬಡವ್ರದ್ದು ರಾಗಿ ಮುದ್ದೆ ಆಗಿತ್ತು. ಇವತ್ತು ಫ್ಯೂಚರ್ಗೆ ಮುಂದೆ ಏನಾಗುತ್ತೆ ಅಂದರೆ ಈಗ ಎಲ್ರಿಗೂ ಬಡವ್ರಿಗೆ ಎಲ್ರಿಗೂ ಅಕ್ಕಿ ಸಿಗ್ತಾ ಇದೆ, ರಾಗಿ ಮುಂದಕ್ಕೆ ಜ ಬ ಶ್ರೀಮಂತರಿಗೆ ಅದು ಸಿಗೋ ಥರ ಒಂದು ಸ್ವಲ್ಪ ಇದಾಗಬೇಕು. ಬಟ್ ಎಲ್ಲರೂ ತಿನ್ನಲಿ, ಆರೋಗ್ಯ ರಾಗಿ ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಜನಗಳು ಈಗ pizza, burger, fried rice, ಗೀ ರೈಸು ಅಂತ ಹೋಗ್ತಾರೆ ಜನ. ರಾಗಿ ತಿಂದು ಹೆಲ್ದಿಯಾಗಿರಲಿ, ಶುಗರು, ಬಿ ಪಿ ಅನ್ನೋದು ಮಾಮೂಲಿ ನಾನಾ ರೋಗಗಳು ಬರ್ತಾ ಇದ್ದಾವೆ. ಇದನ್ನೇನು ಮಾಡಬೇಕು ಅಂದರೆ ಗ್ರಾಮೀಣ ಸೊಗಡು ಇದನ್ನು ಎಲ್ಲ ಥರನೂ ತಾಲೂಕು ಮಟ್ಟದಲ್ಲಿ, ಕರ್ನಾಟಕ ಮಟ್ಟದಲ್ಲಿ ಎಲ್ಲ ಥರನೂ ಮಾಡಿ ನಮ್ಮಲ್ಲೇ ಸಿಗ್ತಾರೆ ರಾಗಿ ಇದು. ಬೇರೆ ಕಡೆ ಅಕ್ಕಿ ನೋಡಿ ಈಗ ಇಪ್ಪತ್ತೊಂಬತ್ತು ರೂಪಾಯಿ ಮೂವತ್ತು ರೂಪಾಯಿ ಎಲ್ಲ ಮಾಡ್ತಿದ್ದಾರೆ. ಎಂ ಪಿ ಅಂದರೆ ಮೋದಿ ಕಡೆಯಿಂದನೂ ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಅನ್ನೋ ಥರನೂ ಮಾಡ್ತಾಯಿದ್ದಾರೆ. ಆ ಥರ ನಮ್ಮದು ರಾಗಿ ಅನ್ನೋ ಬರಬೇಕು, ಅಕ್ಕಿಗೆ ಬಾ ಪ್ರಾಮುಖ್ಯ ಕೊಡ್ತಾ ಕೊಡ್ತಾ ಥರ ಆಗಿದೆ ಇಲ್ಲಿ. ಇಲ್ಲಿ ರಾಗಿ ಬರಬೇಕು, ರಾಗಿ ತಿನ್ನೋದನ್ನ ಜನ ಕಲಿಬೇಕು, ರಾಗಿ ಏನು ರಾಗಿ ಮಹತ್ವ ಏನಿದೆ ಅದನ್ನು ತಿಳ್ಕೋಬೇಕು ಜನ. ಅದು ಪ್ರತಿಭೆ ಆಚೆ ಬಂದು ರಾಗಿದ ಬಗ್ಗೆ ಏನಿದೆ ತಿಳಿಸೇ ಇಲ್ಲ ಜನ. ಮುಂದಕ್ಕೆ ಜನ ಅವರೇ ತಿಳ್ಕೊತಾರೆ, ಡಾಕ್ಟ್ರೇ ಹೇಳ್ತಾರೆ. ಈಗ ಸದ್ಯಕ್ಕೆ ಏನಾಗಿದೆ ಅಂದರೆ ಪಿಜ್ಜಾ ಬರ್ಗರ್ ತಿನ್ನಿ ಅಂದರೆ ಬಣ್ಣಕ್ಕೆ ಮರೆ ಹೋಗ್ತಾ ಇದ್ದಾರೆ. ಫ್ರೈಡ್ ರೈಸು ಆ ಥರ ಅಂತ ತಿಂದು ಬಣ್ಣ ಅದು ಅದನ್ನು ನೋಡಿ ರುಚಿ ರುಚಿ ನೋಡ್ತಿದ್ದಾರೆ. ನೆಕ್ಸ್ಟು ಅದೇ ಥರ ಈಗ ರಾಗಿ ತಿನ್ನೋದು, ರಾಗಿ ಪ್ರತಿಭೆ ಬರಲಿ, ಜನಕ್ಕೊಂದು ತಿಳಿಲಿ ಅನ್ನೋಕ್ಕೋಸ್ಕರ ಮಾಡ್ತಾರೆ. ಅದು ತುಂಬ ಪ್ರೋತ್ಸಾಹಿಸ್ತೀನಿ, ತುಂಬ ಖುಷಿ ಆಯಿತು. ಇದೇ ಥರ ರಾಗಿ ಮುದ್ದೆ ತಿನ್ನಲಿ, ಹೆಲ್ದಿಯಾಗಿರಲಿ, ಗಟ್ಟಿಯಾಗಿರಲಿ ಅಂತ ಬಳಸ್ತೀನಿ.
ಸರ್, ನೀವು ಇದು ಎಷ್ಟನೇ ಪ್ರಯತ್ನ, ನಿಮ್ದು ಎಷ್ಟನೇ ಕಾಂಪಿಟೇಷನ್ ಇದು?
ಇಂಥ ಸ್ಪರ್ಧೆಗಳು ಇದು ಮೂರನೇ ಪ್ರಯತ್ನ ನಮ್ಮದು. ಮೂರನೇದರಲ್ಲಿ ಎರಡು ಎರಡು ಕಡೆ ಸೆಕೆ ಫಸ್ಟ್ ಕಡೆ ಸೆಕೆಂಡ್ ಆಗಿತ್ತು, ಇನ್ನೊಂದು ಫಸ್ಟ್ ಕಡೆ ಸೆಕೆಂಡು, ಎರಡನೇ ಸಲ ಫಸ್ಟು, ಇದು ಮೂರನೇ ಸಲ ಫಸ್ಟು. ಬಟ್ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರೋದು ಇದು ಎರಡನೇ ಸಲ. ಬಟ್ ಮೊನ್ನೆ ಇದೇ ಇದೇ kittanahalli ಜಾಗದಲ್ಲಿ ಬರೀ ನಾಲ್ಕು ಪಂಚಾಯತಿ ಲಿಮಿಟ್ಸಲ್ಲಿ ನಡೆದಿತ್ತು. ಇದು ಇದು ಇದೇನ ಇದೇನಾಗಿದೆ ಅಂತಂದರೆ ಇವಾಗ ಫುಲ್ ಎಂಟ್ ಫುಲ್ ನಮ್ಮದು, ಯಾಕಂದರೆ ಬೆಂಗಳೂರು ಮಹಾನಗರ ಪಾಲಿಕೆ ಯಲಹಂಕ ಬಂದು ದೊಡ್ಡ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಇದನ್ನು ಮಾಡಿ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾದೆ. ಇದೇ ಥರ ಮಾಡ್ಕೊಂಡು ಎಲ್ಲ ಕಡೆ ಆಗಲಿ ರಾಗಿ ಮಹತ್ವ ಎಲ್ಲ ಜನಗಳು ತಿಳಿಲಿ, ತಿಳಿದು ಪಾಪ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ ಅಂತ ನಾನು ಬಯಸ್ತೀನಿ, ಕೇಳ್ತೀನಿ ಅಷ್ಟೇ.
ಸರ್, ಇದು ಗ್ರಾಮೀಣ ಪ ಒಂದು ಕಲೆ ಇದು.
ಹೌದು,
ಇದು ನೀವು ಗೆದ್ದಿದ್ದೀರಾ, ಈಗ ನೀವು ಒಂದು ಯೂತ್ಸು, ಹಂಗಾಗಿ ಈ ಒಂದು ಕಲೆ ಉಳಿಬೇಕು ಅಂತಂದ್ರೆ ನೀವೇನ್ ಸಂದೇಶ ಕೊಡ್ತೀರಾ?
ಸಂದೇಶ ಕೊಡ್ತಾರೆ ಅದೇನೆ, ಪಿಜ್ಜಾ ಬರ್ಗರ್ನ ತಿನ್ನೋದು ಬಿಡಿ, ಪ್ರತಿ ಮನೆ ಮನೆಯಲ್ಲೂ ಅದೇ ಹೇಳ್ತಾರೆ, ಬಡವರ ಆಹಾರ ಆಗಿತ್ತು, ಈಗ ಅದು ಶ್ರೀಮಂತರ ಆಹಾರ ಆಗುತ್ತೆ ಫ್ಯೂಚರ್ಗೆ. ಅದನ್ನ ಈಗಲಿಂದನೇ ಎಚ್ಚೆತ್ಕೊಂಡು ಆರೋಗ್ಯನ ಆರೋಗ್ಯ ದುಡ್ಡೇ ಮುಖ್ಯ ಅಲ್ಲ, ಜನ ದುಡ್ಡು ನೋಡ್ತಾರೆ, ದುಡ್ಡುಗೋಸ್ಕರ ಮಾಡ್ತಾರೆ. ಇವತ್ತಿನ ಭಾನುವಾರ ಸಂಡೇ ಬರ್ತು ಅಂದರೆ ಏ ಆಚೆ ಊಟಕ್ಕೆ ಹೋಗೋಣ ಬಾ, ಹೋಟ್ಲಿಗೆ ಹೋಗೋಣ ಬಾ ಅಂತಾರೆ. ಬರೀ ಫ್ರೈಡ್ ರೈಸು ಗೀ ರೈಸು ಪಿಜ್ಜಾ ಬರ್ಗರ್ ಅಂದರೆ ಅದು ಏನೋ ಬುಕ್ ಮಾಡಿ ತರ್ಸ್ಕೊಂತಾರೆ. ಅದು ಫ್ಯೂಚರ್ಗೆ ಎಲ್ಲ ಆರೋಗ್ಯಕರ, ಎಲ್ಲ ಕೆಮಿಕಲ್ಲು. ಇದು ಆ ರಾಗಿ ಬರಬೇಕು, ರಾಗಿ ಮಹತ್ವ ತಿಳಿಬೇಕು. ಅದು ಏನಂದರೆ ಅದು ನಮ್ಮ ಕರ್ನಾಟಕದಲ್ಲಂತೂ ರಾಗಿ ಎಲ್ ನಮ್ಮ ನಾವೇ ಬೆಳಿತೀವಿ, ಅದನ್ನ ಯಾರೂ ತಿಂತಿಲ್ಲ ಅಂತಂದ್ರೆ ಏನಂದ್ರೆ ಅದು ಆರೋಗ್ಯ ಇರೋದೇ ಅದು ನಿಂದು ಎಷ್ಟು ಫ್ಯೂಚರ್ಗೆ ಅದು ಆಗುತ್ತೆ. ಬಟ್ ಅಲ್ಲಿವರೆಗೂ ನಾವು ಏನು ನಾವಾರು ಉಳಿಬೇಕು ಅನ್ನೋದಾದರೆ ತಿನ್ನಬೇಕು ಅಷ್ಟೇ.
ಸೊ ಈ ತರ ಒಂದು ಕಾಂಪಿಟೇಷನ್ಗಳು, ಈ ತರ ಒಂದು ಸ್ಪರ್ಧೆಗಳನ್ನ ಮಾಡೋದ್ರಿಂದ ಈ ರೀತಿ ಒಂದು ಸಂದೇಶ ರಾಗಿ ಮುದ್ದೆ ತಿನ್ನೋದಕ್ಕೆ ಎಲ್ಲರಿಗೂ ಕೂಡ ತಲುಪುತ್ತೆ ಅಂತ Harish ಗೌಡ ಅವರು
ಹ್ಞೂ ಹಾಂ, ಹೌದೌದು.
ಹೌದು ಹೌದು, ಅದಕ್ಕೆ ಹಂಡ್ರೆಡ್ ಪರ್ಸೆಂಟು ಈ ಥರ ಮೂಲೆ ಮೂಲೆ ಕರ್ನಾಟಕದ ಮೂಲೆ ಮೂಲೆ ನಡಿಬೇಕು, ಜನಗಳಿಗೆ ತಿಳಿಬೇಕು, ರಾಗಿ ಮಹತ್ವ ಗೊತ್ತಾಗಬೇಕು.
ಹೇಳ್ತಾ ಇದ್ದಾರೆ. Thank you so much sir.
ಕಾಂಪಿಟೇಷನ್ಗಳು ನಡೆಯೋ ಮುಖಾಂತರ ಜನ ನೋಡಿ ಇವಾಗ ಇಲ್ಲಿ ನಮ್ಗೆ ಸ್ಪರ್ಧೆ ಮಾಡಿದೆ ಒಂದು ಹನ್ನೆರಡರಿಂದ ಹದಿನೈದು ಜನ, ಬಟ್ ಇಲ್ಲಿ ಸಾವ ಐನೂರು ಸಾವಿರ ಐನೂರಿಂದ ಸಾವಿರಾರು ಜನ ಮೆರೆದಿದ್ದಾರೆ. ಆಗ ಅವ್ರ ಮಹತ್ವ ಗೊತ್ತಾಯ್ತಾ?
ಹೌದು,
ಅದನ್ನ ತಿಳ್ಕೊಂಡು ಜನಗಳು ಸ್ವಲ್ಪ ಅಕ್ಕಿ ಬಗ್ಗೆ ಇದ್ರ ಬಗ್ಗೆ ಕಲರ್ಗೆ ಬಣ್ಣಕ್ಕೆ ಹೋಗಿ ಆಸೆ ಬೀಳೋದ್ರ ಬದಲು ಆರೋಗ್ಯನ ಕಾಪಾಡ್ಕೊಳ್ಳಿ. ಮೇನು ದುಡ್ಡು ಇವತ್ತು ಇರುತ್ತೆ ಬರುತ್ತೆ, ದುಡ್ಡು ಸಂಪಾದನೆ ಯಾರು ಬೇಕಾದ್ರೂ ಮಾಡ್ಬೋದು, ಆರೋಗ್ಯವಾಗಿದ್ರದೇ ಮೇನು. ಸಾವಿರಾರು ಕೋಟಿ ನಮ್ಮ ಪುನೀತ್ ರಾಜ್ಕುಮಾರ್ ಅಪ್ಪುವರೇ ಇರಲಿಲ್ಲ ಅಲ್ವಾ? ಹಂಗೆ ಆರೋಗ್ಯ ನಮ್ಗೆ ಮಾಡ್ಕೊಂಡಿದ್ರೆ ಹೆಂಗೆ ಇರೋ ಸೀಸನ್ ಇದ್ದಿರ್ಬೋದು, ಬಟ್ ಆರೋಗ್ಯ ತಿನ್ನಿ, ಮುದ್ದೆ ತಿನ್ನಿ, ಆರೋಗ್ಯವಾಗಿರಿ.
ಸರ್
ಅಂದ್ರೆ ದುಡ್ಡು ಮುಖ್ಯ ಅಲ್ಲ,
ಇವ್ರಿಗೆ ಹೇಳು ಹಂಗೆ.
ಹ್ಞೂ
ಆರೋಗ್ಯ ಮುಖ್ಯ ಅಂತ ಹೇಳ್ತಾ ಇದ್ದಾರೆ.
kittanahalli ಗ್ರಾಮಸ್ಥರಿಗೆಲ್ಲರಿಗೂ ರವಿ ಅಣ್ಣಗೆ ಮತ್ತು ಅವ್ರಿಗೆ ವಿಶಸ್ ಹೇಳು.
ಒಂದು ಸರ್, ಇದು ಇದು ನಡೀತಾ ಇರೋದು ಇಲ್ಲಿ ನಗರ ಪ್ರದೇಶದಲ್ಲಿ, ಬೆಂಗಳೂರು ಭಾಗದಲ್ಲಿ. ಇದು ನಡೆಯೋದು ಹೆಚ್ಚಾಗಿ ಗ್ರಾಮೀಣ ಭಾಗದಲ್ಲಿ, ಮಂಡ್ಯ ಮೈಸೂರು ಭಾಗದಲ್ಲಿ ನಡೆಯುತ್ತೆ.
ಹೌದು, ಮಂಡ್ಯ ಮಂಡ್ಯ ಕಡೆ ನಡೀತೆ.
ಆದ್ರೆ ನೀವು ತುಂಬಾ ನಿರಾಳಗಳವಾಗಿ ತುಂಬಾ ಆರಾಮಾಗಿ ಕುತ್ಕೊಂಡು ಮುದ್ದೆ ತಿಂತಿದ್ರಿ, ಯಾವುದೇ ಟೆನ್ಷನ್ ಇಲ್ದೇನೆ. ಆದ್ರೆ ಇದು ಈ ತರ ಕಾಂಪೀಟ್ ಮಾಡುವಂತವ್ರಿಗೆ ಕಿವಿ ಸಂದೇಶ ಏನ್ ಕೊಡಕ್ಕೆ ಇಷ್ಟಪಡ್ತೀರಿ?
ಕಿವಿ ಸಂದೇಶ ಏನು ಕೊಡೋದು ಅಂದರೆ ಅದನ್ನೇ ಹೇಳ್ತಿರೋದು. ಮಂಡ್ಯದಲ್ಲಿ ಅಂದರೆ ಹೇಳ್ದಂಗೆ ಅವಾಗಲೇ ನಮ್ಮ kittanahalli ಮಾಜಿ ಅಧ್ಯಕ್ಷರು ಏನು ಹೇಳಿದ್ರು, ಮಂಡ್ಯದಲ್ಲಿ ಮಾತ್ರ ನಡೀತಾ ಇದೆ. ನಮ್ಮ ಯಶ್ ಯಲಹಂಕ ವಿಧಾನಸಭಾ M L A Vishwanath sir ಅದೇ ಹೇಳಿದ್ದು, ಮಂಡ್ಯ ಕಡೆ ಮಾತ್ರ ನಡೀತಾ ಇದೆ ರಾಗಿ ಮುದ್ದೆ ಕಾಂಪಿಟೇಷನ್, ರಾಗಿ ಮಹತ್ವ ಅವ್ರು ಮಾತ್ರ ತಿಳಿಸ್ತಾ ಇದ್ದಾರೆ ಅಂತ. ಅದು ಇದು ಏನಂದರೆ ಮುಂದೆ ಬರುವ ಇದು ಎಲ್ಲ ಒಂದೊಂದು ಕಡೆ ಈಗೀಗ ಬೆಳವಣಿಗೆ ಬರ್ತಾ ಇದೆ. ಬೆಂಗಳೂರು ಮತ್ತು ಹಂಗೆ ಥರ ಕರ್ನಾಟಕ, ಎಂಟೈರ್ ಕರ್ನಾಟಕದ ಎಲ್ಲ ಕಡೆ ಬೆಳವಣಿಗೆ ಬಂದು ಎಲ್ಲರೂ ರಾಗಿ ಮುದ್ದೆ ತಿನ್ನೋ ಥರ ಆಗಬೇಕು, ಹೆಲ್ದಿಯಾಗಿರಬೇಕು ನನ್ನ ಆಸೆ ಅಷ್ಟೇ. ಮತ್ತು ಅದೇನಂದರೆ ಎಲ್ಲ ಕಡೆ ಈ ಥರ ಮಾಡಿ ತಿಳಿಸ್ಕೊಡ್ಬೇಕು ರಾಗಿ ಮಹತ್ವನ ಅಂತ. ನಾನು ಆ ಥರ ಮಾಡಿದವ್ರಿಗೆ ನಾವು ಪ್ರೋತ್ಸಾಹ ಕೊಡ್ತೀವಿ, ನಾವು ಇರ್ತೀವಿ ಅಷ್ಟೇ.
ರವಿ ಅಣ್ಣ ಮತ್ತು ಒಂದು ನಿಮಿಷ ಅವ್ರಿಗೆ ಹೇಳು,
ಮತ್ತು ಈಗ ನಮ್ಮ ಹೆಸರು Harish ಗೌಡ ಅಂತ, ಚಿಕ್ಕೋಲ್ರಟ್ಟಿ. ಬಟ್ ಏನಂದರೆ ಈ ಕಾರ್ಯಕ್ರಮ ಆಯೋಜಿಸಿ ಮತ್ತು ನಮ್ಮ ಯಲಹಂಕ ವಿಧಾನಸಭೆಯಲ್ಲಿ ಈ ಕ್ಷೇತ್ರದಲ್ಲಿ ಮಾಡಿದ್ದಾರೆ, ಅವರು ತುಂಬ ಧನ್ಯವಾದಗಳು. ರವಿ ರವಿಯಣ್ಣ ಅಂದ್ಬಿಟ್ಟು ಮಾಜಿ ಅಧ್ಯಕ್ಷರು, ಅವರ ಸಂಘಟಕರು, ಅವರ ಕಾರ್ಯದರ್ಶಿಗಳಿಗೆಲ್ಲ ತುಂಬ ಇದು ಮಾಡಿ ಬೆಳೆದು ಬಯಸ್ತೀನಿ ಅಷ್ಟೇ.
ಅವ್ರಿಗೂ ಮತ್ತು ಅವ್ರ ಸಂಗಡಿಗರೆಲ್ಲರಿಗೂ.
ಇವತ್ತು ನಾಟಿ ಕೋಳಿ ಮುದ್ದೆ ಸಾರು ಸ್ಪರ್ಧೆ ಇತ್ತು. ಪ್ರಮುಖವಾಗಿ ನಾಟಿ ಕೋಳಿ ಮುದ್ದೆ ಸಾರು ಸ್ಪರ್ಧೆಯ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಇದು ಹಿಂದೆಯಿಂದನೂ ಬ ಬಂದಿದ್ದು ಅಂತ. ಹಿಂದೆ ಎಲ್ಲ ವಾರಕ್ಕೋ ತಿಂಗಳಿಗೋ ನಾಟಿ ಕೋಳಿ ಸಾರು ಮಾಡಿ ಅವ್ರ ಮನೆಗಳಲ್ಲಿ ಅದ್ಭುತವಾಗಿ ಊಟ ಮಾಡಿ ಅದೊಂದು ವಾರದಲ್ಲಿ ಅದೊಂದು ದಿವಸದಲ್ಲಿ ಸಂತೋಷ ಪಡೋರು. ಅದೇ ಒಂದು ಕಾರ್ಯಕ್ರಮನ ಇವರು ಮಾಡಿದ್ದಾರೆ.
ಜೊತೆಗೆ ನೀವು ಚಿಕ್ಕವರಿದ್ದಾಗ ಈಗ ನಾಟಿ ಕೋಳಿ ಮುದ್ದೆ ಸಾರು ಈ ಸಿಟಿಯಾಗಿ ಬೆಳೆದಾದ್ಮೇಲೆ ಎಲ್ಲ ನಾಟಿ ಕೋಳಿ ಸು ಮುದ್ದೆ ಸಾರನ್ನು ಮರ್ತು ಬಿಟ್ಟಂಗಿದೆ. ಸೊ ಈ ಸ್ಪರ್ಧೆಗಳು ಈಗ ಪ್ರಮುಖವಾಗಿ ವಾಲಿಬಾಲು, ಕ್ರಿಕೆಟು ಆಡಿಸ್ತಾರೆ. ಈ ಸ್ಪರ್ಧೆ ಈಗಿನ ಮಟ್ಟದಲ್ಲಿ ಯಾವ ರೀತಿ ಪರಿಣಾಮ ಬೀರಬಹುದು ಅಂತ?
ಪರಿಣಾಮ ಬೀರ್ಬೋದು ಅಂದರೆ ಇದು ಇದರಿಂದ ಒಳ್ಳೇದಾಗ್ಬೋದು ಅಂತ ನನ್ನ ಅಭಿಪ್ರಾಯ. ಇದು ಬೆಳೆ ಇದನ್ನು ಮಾಡ್ತಾ ಹೋದರೆ ಜನಗಳಲ್ಲೂ ಊಟ ಮಾಡೋದ್ರಲ್ಲಿ, ಆಮೇಲೆ ಎಸ್ ಎಸ್ಪೆಷಲಿ ಮುದ್ದೆ ತಿನ್ನೋದ್ರಲ್ಲಿ ಮುದ್ದೆ ತಿನ್ನೋದ್ರಲ್ಲಿ ಯಾವುದೂ ರೋಗ ಬರೋಲ್ಲ.
ಹ್ಞೂ
ಈಗ ಡಾಕ್ಟ್ರ್ ಏನು ಹೇಳ್ತಾರೆ, ಈ ಶುಗರ್ನವರು ninety percent sugar, sixty percent ಶುಗರ್ನವ್ರು ಇದ್ದಾರೆ. ಅವ್ರಿಗೆಲ್ಲ ಏನು ಹೇಳ್ತಾರೆ, ಮುದ್ದೆ ತಿನ್ನಿ, ಅನ್ನ ತಿನ್ನಬೇಡಿ ಅಂತ ಹೇಳ್ತಾರೆ, ರೈಸ್ ತಿನ್ನಬೇಡಿ ಅಂತ ಹೇಳ್ತಾರೆ. ಈಗ ಇವು ಯುವಕರು ಹತ್ತು ಮುದ್ದೆ ಒಂಬತ್ತು ಮುದ್ದೆ ಊಟ ಮಾಡ್ತಾರೆ ಅಂದರೆ ಇವರೆಲ್ಲ ಆರೋಗ್ಯವಾಗಿದ್ದಾರೆ ಅಂತಲೇ ಅದರ ಅರ್ಥ.
ಹ್ಞೂ
ಈಗ ನಾವು ಅಷ್ಟೇ ಅದನ್ನು ಪಾಲಿಸಿದ್ರೆ ನಾವು ಆರೋಗ್ಯವಾಗಿರ್ತೀವಿ, ನಮ್ಮ ಮಕ್ಕಳು ಆರೋಗ್ಯವಾಗಿರ್ತಾರೆ ಅಂತ ಅಂತ ನನ್ನ ಭಾವನೆ. ಇವಾಗ ನಮ್ಮ ಮನೇಲಿ ನೋಡಿ ನೀವು, ಮಕ್ಕಳಿಗೆ ಸಣ್ಣ ಮಕ್ಕಳಿಗೆ ಈ ಅಂಬ್ಲಿ ಕುಡಿಸ್ತಾರೆ. ಏನೋ ಅಂಬ್ಲಿ ಕುಡಿಸ್ತಾರೆ, ರಾಗಿ ಮಾಲ್ಟ್ ಮಾಡಿ ಅದನ್ನು ಕುಡಿಸೋದು. ಯಾಕೆಂದರೆ ಅವೆಲ್ಲ ಪುಷ್ಟಿ ಶಕ್ತಿಗೂ ಇದಾಗಿ ಬೆಳೀತವೆ, ಕಾಯಿಲೆ ಬರೋದಿಲ್ಲ. ಆಮೇಲೆ ಮ ಸ ದೇಹ ಮಕ್ಕಳು ಭಾರಿ ಚೆನ್ನಾಗಿ ಬೆಳೀತವೆ. ಅದನ್ನೇ ರಾಗಿ ಮನೇಲಿ ಮಾಲ್ಟಲ್ಲಿ ಮಾಡಿಸಿ ಮಕ್ಳಿಗೆ ಕೊಡ್ತಾರೆ, ಅದು ಅವರು ಚೆನ್ನಾಗಿ ಬೆಳೀತಾರೆ. ಇದೇ ಥರ ಯುವಕರಿಗೂ ಇಲ್ಲಿ ಮುದ್ದೆ ಉಣ್ಣೋದು ಇದನ್ನು ಮಾಡಿದ್ರೆ ಚೆನ್ನಾಗಿ ಆರೋಗ್ಯವಾಗಿರ್ತಾರೆ, ಹೆಲ್ತಿಯಾಗಿರ್ತಾರೆ. ಆಮೇಲೆ ಯಾವ ಕ್ರೀಡೆ ಆಡೋಕ್ಕೂ ಶಕ್ತಿ ಇರ್ತದೆ ಅಂತ ನನಗೆ ನನ್ನ ಒಂದು ಅಭಿಪ್ರಾಯ.
ಜೊತೆಗೆ ನೀವು ಚಿಕ್ಕವರಿದ್ದಾಗ ಎಷ್ಟು ಮುದ್ದೆ ಊಟ ಮಾಡ್ತಾ ಇದ್ರಿ?
ನಾನು ಒಂದು ಮುದ್ದೆ ಊಟ ಮಾಡ್ತಿದ್ದೆ, ನಮ್ಮ ಕೈಲಾಗದೆ ಒಂದೂವರೆ ಮುದ್ದೆ ಊಟ ಮಾಡೋಕೆ, ಅದ್ರ ಮೇಲೆ ಆಗಲ್ಲ.
ಹಾಂ
ಆದರೆ ಯುವಕರು ಹತ್ತು ಮುದ್ದೆ ಊಟ ಮಾಡ್ತಾರೆ ಅಂದರೆ ಮೆಚ್ಚಬೇಕಾದ್ದೆ. ಯಾಕೆಂದರೆ ಹತ್ತು ಮುದ್ದೆ ಊಟ ಚೆನ್ನಾಗೇ ಓಡಾಡ್ತಾರಲ್ಲ, ಚೆನ್ನಾಗಿ ಓಡಾಡ್ತಾರೆ ಅಂದರೆ ಫಿಟ್ ಇದ್ದಾರೆ, ಊಟಕ್ಕೆ ಕಾಯಿಲೆ ಇಲ್ಲ, ಅವ್ರಿಗೇನೂ ಇಲ್ಲ, ಎಂಥದ್ದು ಇಲ್ಲ, ಆರೋಗ್ಯವಾಗಿದ್ದಾರೆ, ಹೆಲ್ತಿಯಾಗಿದ್ದಾರೆ.
ಹಾಂ.
ಅವರು ಹೆಲ್ತಿಯಾಗಿರೋದ್ರಿಂದನೇ ಊಟ ಮಾಡೋಕ್ಕೆ ಸಾಧ್ಯ, ಇಲ್ದಿದ್ರೆ ಸಾಧ್ಯನೇ ಇಲ್ಲ. ಈಗ ಶುಗರ್ ಇದ್ದವರು, ಈಗ ಇನ್ನೊಂದು ಕ್ಯಾನ್ಸರ್ ಇದ್ದವರು, ಇನ್ನೊಂದು ಕಾಯಿಲೆ ಇದ್ದವರು ಊಟ ಮಾಡೋಕ್ಕಾಗೋದೇ ಇಲ್ಲ, ಅವ್ರ ಕೈಲಿ ಎಷ್ಟು ಬೇಕೋ ಅಷ್ಟೇ. ಅದರಿಂದ ಅವನು ಈ ಕ್ರಿ ಈ ಊಟ ಮಾಡೋದ್ರಿಂದ ಶಕ್ತಿಯಾಗಿ ಯುವಕರು ಶಕ್ತಿಯಾಗಿ ಬೆಳೀತಾರೆ ಅಂತ ನನ್ನ ಒಂದು ಇದು ಅಭಿಪ್ರಾಯ.
ಇವತ್ತಿನ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಲ್ಲ, ಇದ್ರ ಬಗ್ಗೆ ಹೇಳಿ.
ಏನು ನಮ್ಮೂರಿನ ನನ್ನ ಸ್ನೇಹಿತರು ಹಾಗೂ ನಮ್ಮ ಗೆಳೆಯರು, ನಮ್ಮ ಮಾಚವಳ್ಳಿ ಮೂರ್ತಣ್ಣವರು, ನಮ್ಮ ಗಂಗರಾಜಣ್ಣ ಮತ್ತು ಎಲ್ಲ ಸ್ನೇಹಿತರು ಸೇರಿ ಒಂದು ನಾಟಿ ಕೋಳಿ ಸ್ಪರ್ಧೆನ ಏರ್ಪಡಿಸಬೇಕು ನಮ್ಮ ಗ್ರಾ ಭಾಗದಲ್ಲಿ ಅಂತ ಮಾತಾಡ್ಕೊಂಡು ಪ್ರತಿಯೊಬ್ಬರ ಸಹಕಾರದಿಂದ ಇವತ್ತೇನು kittanahalli ಗ್ರಾಮ ಪಂಚಾಯತಿ ಮುಂದೆ ಮಾಡೋಣ ಅಂತ ಮಾತಾಡಿ ಅದನ್ನು ನೆರವೇರಿಸೋಕ್ಕೆ ನನಗೆ ಏನು ಬೆನ್ನೆಲುಬಾಗಿ ನಿಂತು ಇಷ್ಟು ಜನ ಹಾಗೂ ನಮ್ಮ ಸುತ್ತಮುತ್ತಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ನನಗೆ ಅನುಕೂಲ ಮಾಡಿಕೊಟ್ಟವ್ರೆ. ಅದಕ್ಕಿಂತ ಪ್ರಮುಖವಾಗಿ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಮುಂದೆ ನಿಂತ್ಕೊಂಡು ಈ ಕಾರ್ಯಕ್ರಮಕ್ಕೆ ನನಗೆ ಬೆನ್ತಟ್ಟಿ ಪ್ರತಿಯೊಂದು ಪ್ರೋತ್ಸಾಹಿಸಿ ಇದನ್ನು ಪೂರ್ತಿಗೊಳಿಸಲು ಸಹಕಾರ ಕೊಟ್ಟವ್ರೆ. ಹಾಗೂ ನಮ್ಮ ಲಕ್ಷ್ಮೀಪುರ sinappa ಣ್ಣವರು ಅವರು ಕೂಡ ಬಂದು ಆಶೀರ್ವಾದ ಮಾಡಿ ಪ್ರತಿಯೊಬ್ಬ ರೈತ ಬಾಂಧವರು ಹಳ್ಳಿ ಸೊಗಡಿನ ಈ ಕಾರ್ಯಕ್ರಮವನ್ನು ಕಣ್ತುಂಬಿಸ್ಕೊಂಡು ಖುಷಿಪಟ್ಟು ಹೋಗಿ ಹೋಗವ್ರೆ.
ಅಣ್ಣ, ಈ ಒಂದು ಕಾರ್ಯಕ್ರಮದ ಇದು ಸ್ಪರ್ಧೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ರು? ಯಾರು ಮೊದಲನೇ ಬಹುಮಾನ ಪಡೆದಿದ್ದಾರೆ? ಏನು ಬಹು ಬಹುಮಾನ ಆಯೋಜನೆ ಮಾಡಿದ್ರ?
ಇಲ್ಲಿ ನಮ್ಮ ಕ್ಷೇತ್ರ ವ್ಯಾಪ್ತಿಲಿ ಯಲಹಂಕ ಕ್ಷೇತ್ರದ ಇಲ್ಲಿ ಮಾತ್ರ ಸೀಮಿತವಾಗಿ ನಾವು ಇದನ್ನ ಕಾರ್ಯಕ್ರಮ ಕೈಗೊಂಡಿದ್ದು. ಇಲ್ಲಿ ಹನ್ನೆರಡು ಜನ ಸ್ಪರ್ಧಿಗಳು ಭಾಗವಹಿಸಿದರು. ಮೊದಲನೇ ಬಹುಮಾನ ನಮ್ಮ ಚಿಕ್ಕೋಲ್ರಟ್ಟಿಯ Harish ಅವರು ಒಂದು ಟಗರನ್ನು ಮೊದಲನೇ ಬಹುಮಾನವಾಗಿ ಸ್ವೀಕರಿಸ್ತಾರೆ. ಹಾಗೂ ಎರಡನೇ ಬಹುಮಾನ ಉಮೇಶ್ ಅವರು ಲಕ್ಕೇನಹಳ್ಳಿ, ಹಾಗೂ ಮೂರನೇ ಬಹುಮಾನ ನಾಗೇಂದ್ರ ಅವರು ಗಿಡ್ಡೇನಹಳ್ಳಿ. ಈ ಪ್ರತಿಯೊಬ್ಬರು ಮನಸ್ಫೂರ್ತಿಯಾಗಿ ಭಾಗವಹಿಸಿ ಪ್ರತಿಯೊಬ್ಬರು ಇಲ್ಲಿ ಸೇರ್ತಕ್ಕಂಥ ಪ್ರತಿಯೊಂದು ಜನಕ್ಕೂ ಮನೋರಂಜನೆ ನೀಡಿ ಎಲ್ಲರಿಗೂ ಖುಷಿಪಟ್ಟು ಅವರು ಖುಷಿಪಡಿಸಿ ಎಲ್ಲರೂ ನಮಗೂ ಕೂಡ ಮಾಡಿದ್ದಕ್ಕೆ ಸಾರ್ಥಕತೆ ಬಂದಿರೋಂಥದ್ದು ಕಂಡು ಬರ್ತೈತೆ. ಇದೇ ರೀತಿ ಪ್ರತಿಯೊಬ್ಬರು ನಾವೇನು ಪ್ರತಿ ವರ್ಷ ಕ್ರಿಕೆಟು, ವಾಲಿಬಾಲು, ಕಬಡ್ಡಿ ಈ ಥರ ಟೂರ್ನಿಮೆಂಟ್ ಮಾಡ್ತಾಯಿದ್ವಿ. ಇದು ಪ್ರತಿಯೊಂದು ಕಡೆಗೂ ಮಾಡೋದ್ರಿಂದ ಈ ಸಲ ಇದನ್ನ ನಾವು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಗಡಿಗರೆಲ್ಲ ಸೇರಿ ನಮಗೇನು ಬೆನ್ನೆಲುಬಾಗಿ ನಿಂತವ್ರೆ. ಪ್ರತಿಯೊಬ್ಬರಿಗೂ ನಾನು ಇದು ಈ ಮುಖಾಂತರ ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಕಳೆದ ಬಾರಿ ಅಬೇರಹಳ್ಳಿಲಿ ಮಾಡಿದ್ರ, ಈ ಬಾರಿ kittanahalli ಮಾಡಿದ್ರ, ಮುಂದಿನ ಬಾರಿ ಇಲ್ಲಿ ಮಾಡೋಂಥ ಐಡಿಯಾ ಏನಾದರೂ ಇದೆಯಾ?
ಈಗ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಹೇಳವ್ರೆ, ಒಂದು ರಾಜ್ಯ ಮಟ್ಟದಲ್ಲಿ ಯಾಕೆ ಮಾಡಬಾರ್ದು ಅಂತ. ಈಗ ರಾಜ್ಯ ಮಟ್ಟ ಅಥವಾ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಎಮ್ ಎಲ್ ಎ ಅವರ ಆಶೀರ್ವಾದ ಮೇಲೆ ಮುಂದೆ ನಾವು ಮಾಡೇ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.